ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ಅಧ್ಯಾಯ ಐದು ತ್ರಿಭುಜಗಳಲ್ಲಿ ಅಭ್ಯಾಸ ಐದು ಪಾಯಿಂಟ್ ಎರಡು ಪ್ರಶ್ನೆ ಆರನ್ನು ನೋಡೋಣ. ತ್ರಿಭುಜ ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ. ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ ಆಗಿದೆ. ಅದರಲ್ಲಿ ಎ ಬಿ ಬಾಹು ಎ ಸಿ ಬಾಹುಗೆ ಸಮ ಆಗಿದೆ. ಹಾಗೆಯೇ ಇನ್ನೊಂದು ಏನು ಮಾಡಿದ್ದಾರೆ ಅಂದರೆ A D is equal to A B ಆಗುವಂತೆ, ಅಂದರೆ ಎ ಬಿ ಬಾಹುವಿನಷ್ಟನ್ನೇ ಎ ಇಂದ ಡಿ ವರೆಗೆ ರೇಖೆಯನ್ನು ಎಳ್ಕೊಂಡಿದ್ದೀವಿ. ಅದರಿಂದ A B is equal to A D ಆಗಿದೆ. ಆಮೇಲೆ ಬಿ ಎಯನ್ನು ಡಿ ವರೆಗೆ ವೃದ್ಧಿಸಿದೆ ಮತ್ತು ಡಿಯನ್ನು ಸಿಗೆ ಸೇರಿಸಿಕೊಂಡಿದ್ದೀವಿ. ಇಲ್ಲಿ ಏನು ತೋರಿಸ್ಬೇಕು ನಾವು ಅಂದರೆ angle B C D, angle B C D ಅಂತಕ್ಕಂಥದ್ದು ಎಷ್ಟು ಲಂಬಕೋನ ಅಂತಂದೇಳಿ ತೋರಿಸ್ರಿ ಅಂತ ಕೇಳಿದ್ದಾನೆ. ಇಲ್ಲಿ ಕೊಟ್ಟಿರತಕ್ಕಂಥದ್ದನ್ನು ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಇಲ್ಲಿ ಎ ಬಿ ಮತ್ತು ಎ ಸಿ ಎರಡೂ ಕೂಡ ಇದು ಬಾಹುಗಳು ಸಮನಾಗಿರೋದ್ರಿಂದ ಸಮದ್ವಿಬಾಹು ತ್ರಿಭುಜ ಆಗಿದೆ. ಸಮದ್ವಿಬಾಹು ತ್ರಿಭುಜ ಆಗಿರೋದ್ರಿಂದ ಬಿ ಕೋನ ಮತ್ತು ಸಿ ಕೋನ ಎರಡೂ ಕೂಡ ಒಂದಕ್ಕೊಂದು ಸಮ ಆಗ್ತವೆ. ಆ್ಯಂಗಲ್ ಒನ್ ಆಮೇಲೆ ಯಾವುದಕ್ಕೆ ಸಮ ಇದೆ? ಆ್ಯಂಗಲ್ ಟೂಗೆ ಸಮ ಇದೆ. ಹಾಗೆಯೇ ಇದನ್ನು ಇನ್ನೊಂದು ತ್ರಿಭುಜ ತಗೊಂಡ್ರೆ ಎ ಡಿ ಮತ್ತು ಎ ಸಿ ಇದು ಕೂಡ ಸಮದ್ವಿಬಾಹು ತ್ರಿಭುಜ ಆಗುತ್ತೆ. ಎ ಡಿ ಬಾಹು ಎ ಸಿ ಬಾಹುಗೆ ಸಮನಾಗಿರೋದ್ರಿಂದ ಸಿ ಕೋನ ಡಿ ಕೋನಕ್ಕೆ ಸಮನಾಗುತ್ತೆ. ಹಾಗಿದ್ಮೇಲೆ ಇದನ್ನು angle three is equal to ಏನಂತ ತಗೊಳ್ಳೋಣ? ಆ್ಯಂಗಲ್ ಫೋರ್ ಅಂತ ತಗೊಳ್ಳೋಣ. ಒಂದೊಂದನ್ನೇ ನೋಡ್ತಾ ಹೋದರೆ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಫಸ್ಟು ಬರ್ಕೊಳ್ಳೋಣ. ಏನು ಕೊಟ್ಟಿದ್ದಾನೆ? ತ್ರಿಭುಜ ಎ ಬಿ ಸಿ ಸಮದ್ವಿಬಾಹು ತ್ರಿಭುಜ. ಈ ಸಮದ್ವಿಬಾಹು ತ್ರಿಭುಜದಲ್ಲಿ ಎ ಬಿ ಬಾಹು ಎ ಸಿ ಬಾಹುಗೆ ಸಮನಾಗಿದೆ ಒಂದು. ಹಾಗೆಯೇ ಎ ಬಿಯನ್ನು ಏನು ಮಾಡಿದ್ದೀವಿ? ಡಿವರೆಗೆ ವೃದ್ಧಿಸಿಕೊಂಡಿದ್ದೀವಿ. ಎ ಬಿಯನ್ನು A B is equal to A D ಆಗುವಂತೆ ಡಿವರೆಗೆ ವೃದ್ಧಿಸಿದೆ. ಅದರಿಂದ ಏನಾಗುತ್ತೆ? A B is equal to A D ಸಮ ಆಗುತ್ತೆ. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಹಾಗಿದ್ಮೇಲೆ ಒಂದು ಮತ್ತು ಎರಡರಿಂದ ನೋಡಿ, A B is equal to ತಗೊಂಡ್ರೆ ಎ ಬಿ ಬಾಹು ಎ ಸಿ ಬಾಹುಗೆ ಸಮ ಇದೆ. ಹಾಗೆಯೇ ಎ ಬಿ ಬಾಹು ಎ ಡಿಗೆ ಸಮ ಇದೆ. ಅಂದಮೇಲೆ A B is equal to A C is equal to A D ಅಂತಂದೇಳಿ ನಾವು ತಗೋಬೋದು. ಒಂದು ಮತ್ತು ಎರಡರಿಂದ A B is equal to A C is equal to ಏನಾಗುತ್ತೆ? ಎ ಡಿ ಆಗುತ್ತೆ. ಇದನ್ನು ಮೂರು ಅಂತ ಇಟ್ಕೊಳ್ಳೋಣ. ಹಾಗಿದ್ಮೇಲೆ ನಾವು ಸಾಧನೀಯ ಏನು ಸಾಧಿಸಬೇಕು? ಸಾಧನೀಯ angle B C D is equal to ತೊಂಬತ್ತು ಡಿಗ್ರಿ. ಫಸ್ಟ್ ಒನ್ ತ್ರಿಭುಜ ಎ ಬಿ ಸಿಯಲ್ಲಿ ಸಾಧನೆಯನ್ನು ತಗೊಳ್ಳೋಣ. ಸಾಧನೆ ತ್ರಿಭುಜ ಎ ಬಿ ಸಿಯಲ್ಲಿ A B is equal to A C ಆಗಿದೆ. ಅದರಿಂದ angle one is equal to ಏನಾಗುತ್ತೆ? ಆ್ಯಂಗಲ್ ಟೂ ಆಗುತ್ತೆ. ಇದನ್ನು ಫೋರ್ ಅಂತ ಇಟ್ಕೊಳ್ಳೋಣ. ರೀಸನ್ ಏನಿದೆ? ಅಭಿಮುಖ ಬಾಹುಗಳಿಗೆ ಅಭಿಮುಖ ಕೋನಗಳು ಸಮ. ಒಂದು. ಹಾಗೆಯೇ ತ್ರಿಭುಜ ಎ ಸಿ ಡಿಯಲ್ಲಿ ತಗೊಂಡ್ರೆ ಎ ಸಿ ಡಿಯಲ್ಲಿ ಎ ಸಿ ಡಿಯಲ್ಲಿ ಏನಾಗಿದೆ? ಎ ಸಿ ಬಾಹು ಎ ಡಿ ಬಾಹುಗೆ ಸಮ ಇದೆ. ಎ ಸಿ ಬಾಹು ಎ ಡಿ ಬಾಹು ಸಮ ಇರೋದ್ರಿಂದ ಅದರಲ್ಲೂ ಕೂಡ ಕೋನಗಳೇನಾಗಿದೆ? ಮೂರನೇ ಕೋನ ಎಷ್ಟಕ್ಕೆ ಸಮ ಇದೆ? ನಾಲ್ಕನೇ ಕೋನಕ್ಕೆ ಸಮ ಇದೆ. ಇದನ್ನು ಐದು ಅಂತ ಇಟ್ಕೊಳ್ಳೋಣ. ರೀಸನ್ ಇದೇ ಬರುತ್ತೆ, ಅಭಿಮುಖ ಬಾಹುಗಳಿಗೆ ಅಭಿಮುಖ ಕೋನಗಳು ಸಮ. ಅಲ್ಲಿಗೆ ಇದಿಷ್ಟು ಆಯಿತು. A B is equal to A C, A C D ಆಯಿತು. ಈಗ ಟೋಟಲ್ ಆಗಿರ್ತಕ್ಕಂಥ ತ್ರಿಭುಜ ತಗೊಳ್ಳೋಣ. ತ್ರಿಭುಜ ಬಿ ಸಿ ಡಿಯಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಅಂಶವನ್ನು ತಗೊಳ್ಳೋದಾದರೆ ತ್ರಿಭುಜ ಎ ಬಿ ಸಿ ಡಿಯಲ್ಲಿ ನೋಡಿ, ಎ ಬಿ ಸಿ ಡಿ ತಗೊಂಡ್ರೆ ಇದರಲ್ಲಿ ಒಂದನೇ ಕೋನ ಅಂದರೆ ಬಿ ಕೋನ, ಸಿ ಕೋನದಲ್ಲಿ ಎರಡು ಮತ್ತು ಮೂರು ಬರುತ್ತೆ, ಡಿ ಕೋನದಲ್ಲಿ ನಾಲ್ಕು ಬರುತ್ತೆ. ಅಲ್ಲಿಗೆ ತ್ರಿಭುಜ ಬಿ ಸಿ ಡಿಯಲ್ಲಿ angle A plus angle C plus angle D is equal to ಎಷ್ಟು ಡಿಗ್ರಿ? One eighty degree. ಯಾವ ರೀಸನ್ ಇದು? ತ್ರಿಭುಜದ ಒಳಕೋನಗಳ ಮೊತ್ತ. ಅಲ್ಲಿಗೆ ಆಂಗಲ್ ಎ ಅಂತಂದು ಹೇಳಿದರೆ ಒಂದು ಅಂತ ಇಟ್ಕೊಂಡಿದ್ವಿ ನಾವು. ಸಿ ಕೋನಕ್ಕೆ ಏನು ಮಾಡಿದ್ವಿ? ಎರಡು ಪ್ಲಸ್ ಮೂರು ಅಂತ ತೊಗೊಂಡಿದ್ದೀವಿ. ಡಿ ಕೋನಕ್ಕೆ ಏನು ತೊಗೊಂಡಿದ್ದೀವಿ? ನಾಲ್ಕು ಅಂತ ಇಟ್ಕೊಂಡಿದ್ದೀವಿ. ನೂರ ಎಂಬತ್ತು. ಈಗ angle one is equal to angle two, angle one is equal to angle two ಆಗಿರೋದ್ರಿಂದ ಒಂದರ ಬದಲಿ ನಾನು ಏನು ಮಾಡ್ಕೊಳ್ತೀನಿ? ಎರಡು ಪ್ಲಸ್ ಆ್ಯಂಗಲ್ ಎರಡು plus angle three plus angle four ಬದಲಿ ನಾವೇನು ಬರ್ಕೋಬೋದು ನೋಡಿ, ಆ್ಯಂಗಲ್ ತ್ರೀ ಆ್ಯಂಗಲ್ ಫೋರ್ ಸಮ ಇದೆ. ಆದಮೇಲೆ ಇದನ್ನು ಆ್ಯಂಗಲ್ ತ್ರೀ ಅಂತ ಬರ್ಕೋಬೋದು. ಅಲ್ಲಿಗೆ ಏನಾಯಿತು? ಎರಡು ಆ್ಯಂಗಲ್ ಟು ಎರಡು angle three is equal to one eighty degree. ಎರಡು ಕಾಮನ್ ತೆಗೆದುಬಿಟ್ರೆ angle two plus angle three is equal to one eighty degree. Angle two plus angle three is equal to one eighty degree by two. ಎರಡನ್ನು ಕೆಳಗೆ ತೊಗೊಂಬಂದಿನಿ. Angle two plus angle three is equal to ಎರಡು ಒಂದೇ ಎರಡು ಒಂಬತ್ತಲೆ ಎಷ್ಟು ಡಿಗ್ರಿ ಆಯಿತು? ನೈಂಟಿ ಡಿಗ್ರಿ ಆಯಿತು. ಇಲ್ಲಿ ಎರಡು ಮತ್ತು ಮೂರು ಅಂದರೆ ಯಾವುದು? Angle B C D. ನಮಗೆ ಬೇಕಾಗಿರೋದು ಕೂಡ ಬಿ ಸಿ ಡಿ ಕೋನ ಏನು? ಲಂಬ ಕೋನ. ಅಂದಮೇಲೆ ನಾವೇನು ಬರ್ಕೋಬೋದಾಗಾದರೆ angle B C D is equal to ತೊಂಬತ್ತು ಡಿಗ್ರಿ. ಇದು ನಮಗೆ ಬೇಕಾಗಿರ್ತಕ್ಕಂಥ ರಿಸಲ್ಟು. ಇದರಲ್ಲಿ ನಾವು ಬೇಕಾದರೆ ಇಲ್ಲಿ ಇಟ್ಕೊಳ್ಳೋಣ, ನಾಲ್ಕು ಮತ್ತು ಐದರಿಂದ ನಾವು ಅದನ್ನು ತಗೊಂಡಿದ್ದೀವಿ. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಗೊತ್ತಾಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.